ಕಮಲ ಅವಳ ಮುಖದಲ್ಲಿ ಎಂದಿಗಿಂತ ಹೆಚ್ಚಿನ ಸಂತೋಷ ಇತ್ತು. ಯಾಕೆಂದರೆ ಅವಳು ಮದುವೆಯಾಗಿ ಒಂದು ಹೊಸ ಕುಟುಂಬನ ಸೇರೋ ಖುಷಿಯಲ್ಲಿದ್ಲು. ಆದರೆ ವಿಧಿಯ ಕೈವಾಡ ಬೇರೆಯೇ ಇತ್ತು. ಇದ್ದಕ್ಕಿದ್ದ ಹಾಗೆ ಅವಳನ್ನು ಒಂದು ಕೆಟ್ಟ ಆತ್ಮ ಆವರಿಸಿತ್ತು. ಇದರಿಂದ ಅವಳ ವ್ಯಕ್ತಿತ್ವದಲ್ಲಿ ಬಹಳ ಬದಲಾವಣೆಯಾಯಿತು ಮತ್ತು ಅವಳು ಆ ಆತ್ಮದ ಕೈಗೊಂಬೆಯಾಗಿ ಅವಳ ಮನೆಯವರನ್ನು ಭೀಕರವಾಗಿ ಹತ್ಯೆ ಮಾಡಲು ಆರಂಭಿಸಿದ್ಲು. ಇದರಿಂದ ಹೆದರಿದ ಅವರ ಮನೆಯವರು ಸಹಾಯಕ್ಕಾಗಿ ಮೂರು ಜನ ಮಾಂತ್ರಿಕರಿಗೆ ಒಂದು ಪತ್ರವನ್ನು ಬರೀತಾರೆ. ಆ ಲೆಟರ್ ಬಂದಿರೋದು ನಮಗೇನೆ.
ಹೌದಾ?
ಈಗ ನಮ್ಮ ಕೆಲಸ ಏನು ಭಯ್ಯ?
ಕಮಲನ ಕಾಪಾಡೋದು.
ಬಾಬ್ಸ್ ರೆಡಿನಾ?
ರೆಡಿ.
ಆ ಲೆಟ್ರಲ್ಲಿ ಏನು ಬರ್ತಿದ್ದಾರೆ ಒಂದ್ಸಲ ನೋಡ್ಬಿಡೋಣ.
ನೋಡ್ಬಿಡೋಣ.
ಓಕೆ, ನೋಡಿ ಭಯ್ಯ, ಕಮಲಂಗೆ ಒಂದು ಆತ್ಮ ಹಿಡ್ಕೊಂಡಿದೆ.
ಏನಂತ ಕಣ ಅದು? ಓಕೆ
ಸೊ ಆ ಕೆಟ್ಟ ಆತ್ಮದಿಂದ ಅವ್ರ ಮನೆಯವ್ರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರಂತೆ.
ಓಕೆ.
ನಮ್ಮ ಕೆಲಸ ಏನಪ್ಪ ಅಂತಂದರೆ, ನಾವು ರೆಗ್ಯುಲರಾಗಿ ನಾವು ಡೈಲಿ ಮಾಡೋ ಕೆಲಸ ಇದು. ಆತ್ಮಗಳ ಜೊತೆ ಆಟಾಡಿ ಆಟಾಡಿ ನಮಗೆ ಚಿಕ್ಕ ವಯಸ್ಸಿಂದ ಬೇಜಾರಾಗ್ಬಿಟ್ಟೈತೆ.
ನಮ್ಗದೆಲ್ಲ ಅಭ್ಯಾಸ
ಇದೊಂದು ಆತ್ಮನ ಅವ್ರಿಗೆ ಹೆಲ್ಪ್ ಮಾಡಿ ಬಿಡಿಸಿ ಹೆಲ್ಪ್ ಮಾಡಿಬಿಟ್ಟು ನಮ್ಮ ಪೇಮೆಂಟ್ ಇಸ್ಕೊಂಡು ನಾವು ಬಂದ್ಬಿಡೋಣ.
ಅಷ್ಟೇ ಅಷ್ಟೇ.
ಜಾಸ್ತಿ ಇದು ಮಾಡೋದು ಬೇಡ.
ಅಪ್ಪ, ಪೇಮೆಂಟ್ ಇಲ್ಲ ಅಂತೂ ಬರಂಗಿಲ್ಲ.
ಪೇಮೆಂಟ್ ಕಮ್ಮಿ ಮಾಡೋದು ಬೇಡಪ್ಪ.
ಪೇಮೆಂಟು ನೋಡೋಣ, ಅವರು ಏನೇನು ಹಿಂಗೆ ಅಂತಾರೆ, ಮಾತಾಡಿದ್ದೀನಿ, ನಾನು ಹೇಳ್ತೀನಿ.
ಹಾಂ ಹಾಂ. ಕಮ್ಮಿ ಅಂತೂ ಇಲ್ಲ.
ಅದು ಕಮ್ಮಿ ಅಂತಿಲ್ಲ, ಓ ದೊಡ್ಡ
ಹಾಂ
ಇವನು ಹೋದ ಸರಿ ನಮಗೆ ಮೋಸ ಮಾಡಿದ್ದಾನೆ, ಈ ಸರಿ
ಪೇಮೆಂಟ್ ಇದೆಲ್ಲ ಒಳ್ಳೆ ಕೆಲಸ.
ಹಾಂ.
ಮಾಡ್ದೇ ನೋಡ್ಕೊಬೇಕು.
ಏನೋ ಮಾತಾಡ್ದಂಗಿತ್ತು.
ಲಾಸ್ಟ್ ಟೈಮ್ ಮೋಸ ಆಗಿದೆ ಅಲ್ಲಿ ಪೇಮೆಂಟಲ್ಲಿ.
ಏನಿಲ್ಲ ಏನಿಲ್ಲ.
ಅದು ಅವ್ರು ಕೊಟ್ಟಿದ್ದೆ ಅಷ್ಟು, ಏನೋ ಒಂದು ನೂರು ಸಾವಿರ ಕೊಟ್ಟಿದ್ದರು, ಇನ್ನೂರು ರೂಪಾಯಿ ಅಲ್ಲೇ ಖರ್ಚಾಯಿತು.
ಹಾಂ ಹಾಂ. ನಮ್ಗೆ ಅಂತ ಅನ್ಕಂತ ನಮ್ಗೆ ಇನ್ನೂರು ರೂಪಾಯಿ ಕಮ್ಮಿನಾ?
ನೋಡೋಣ ಬನ್ನಿ, ಈ ಸಲ ಸ್ವಲ್ಪ ಮಾತಾಡಿ ಇಸ್ಕೊಡ್ತೀನಿ.
ಮಾತಾಡಿ ಇಸ್ಕೊಡಿ.
ಬನ್ನಿ, ಕಮಲ ನೋಡ್ಕೊ ಬರೋಣ.
ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ಮಹಾಕಾಯ ಕೋ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನಾವಿವಾಗ ಕಮಲನ ಮನೆ ಹುಡುಕ್ಬೇಕು. ಯಾವುದೋ ಕಾಡಲ್ಲಿ ಬಂದ್ಬಿಟ್ಟಿದ್ದೀವಿ. ಬರೋ ದಾರಿ ಅವ್ರು ಗೂಗಲ್ ಮ್ಯಾಪಲ್ಲಿ ಕರೆಕ್ಟಾಗಿ ಲೊಕೇಶನ್ ಕಳಿಸಿರು ತಾನೆ?
ನೀನೇ ಕಳ್ಸ್ಕೊಂಡಿದ್ದಪ್ಪ, ನಮಗೆ ಗೊತ್ತಿಲ್ಲ.
ಗೂಗಲ್ ಮ್ಯಾಪ್ನ ನಂಬಾರ್ದು ಬ್ರೋ.
ಅದು ನಂದು ರೀಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು, ಲಾಸ್ಟ್ ಪೇಮೆಂಟಲ್ಲಿ ಮಾಡ್ಸೋಕ್ಕಾಗಿಲ್ಲ.
ಹೌದಾ? ಹೇಳ್ಬೇಕಲ್ವಾ?
ಏನು ಮಾಡೋದು, ಇದೆಲ್ಲೋ ಹಿಂಗೆ ಎಲ್ಲೋ ಹೋಗಬೇಕು, ನೋಡೋಣ ಬನ್ನಿ.
ನೋಡು ಒಂಚೂರು ಆ ಕಡೆ ಈ ಕಡೆ ಯಾರೋ ಕಾಣಿಸ್ಬೋದು. ಓ, ಎಲ್ಲಿ
ಅವನು ಯಾರೋ ಟ್ಯಾಕ್ಸಿ ಅವ್ನು ಬಿಡೋದು ಬಿಟ್ಟ, ಈ ಕಾಡಲ್ಲಿ ತಂದು ಬಿಟ್ಟು ಹೋಗೋದು. ಸ್ವಲ್ಪ ಮನೆಯವ್ರಿಗೂ ಬಿಟ್ಟು ಹೋಗಿದ್ರೆ ಆರಾಮು.
ಅವನು?
ಇದು ಯಾವುದೋ ಲೈಟ್ ಕಂಬ ಐತೆ, ಲೈಟೇ ಇಲ್ಲ.
ಅವನೊಂಥರ ಅದೇನದು ಅದೇನೋ ಕಟ್ಟಾಕವ್ರೆ.
ಇದು ಒಂದು ಬಲ್ಪಾ?
ಏನು ಕಟ್ಟಾಕವ್ರದು?
ಏನೂ ಇಲ್ಲ ಭಯ್ಯ, ಅದು ಇದು ಅದೇನೋ ನನಗೇನು ಗೊತ್ತು.
ಹೋಗ್ಲಿ ಬಿಡು.
ಯಾವುದೋ ಕಾಡಲ್ಲೇ ಮನೆ ಮಾಡೋರೆ ಈ ಥರ ಜಾಗದಲ್ಲಿ.
ಓ, ಅಲ್ಲೇನೋ ಐತೆ ನೋಡು ಎಂಟ್ರೆನ್ಸ್.
ಅದೇ ಮೂತ್ರ ವಿಸರ್ಜನೆ ಈ ಕಡೆ ಹೋಗಿ ಮಾಡಿ ಅಂತೈತೆ, ಮಾಡ್ಕೊ ಬಂದ್ಬಿಡೋಣ.
ಆಯ್ತು. ನಮಗೆ ನಮಗೆ ಭಯನಾ?
ಈ ಕಡೆ ಏನು ಬರ್ದವ್ರೆ?
ಹೋಗಿ ಏನಾರು ಮಾಡ ಸುಮ್ಮನೆ.
A B C D E F G, ಅದ್ರ ಮೇಲೆ ಏನು ಬರ್ದವ್ರೋ ನಂಗೆ ಗೊತ್ತಿಲ್ಲ. ಪ್ರಭಾಕರ್ ನಿವಾಸ್.
ಅದನ್ನೇ ಬರ್ದಿರೋದು ಹಿಂದಿಲಿ.
ಪ್ರಭಾಕರ್ ನಿವಾಸ್.
ಓ, ಹಿಂದಿಲೂ ಅದೇ ಬರ್ದವ್ರಾ?
ಹಾ ಹಾ ಹಾ.
ನಾವು ಹಿಂದಿ ಕ್ವಶನ್ನೇ ಉಲ್ಟಾ ಬರೆದ್ಬಿಡ್ತಾ ಇದ್ವಿ ಎಕ್ಸಾಮಲ್ಲಿ, ಅದಕ್ಕೆ ಕಲ್ತಿಲ್ಲ ನಾನು.
ತುಂಬ ಚೆನ್ನಾಗಿದೆಯಾ ಹಿಂದಿಲ್ ನೀನು.
ನಾವೇನು ನಾನು ಯಾರೋ ಸ್ಕೂಲ್
ಈ ಕಡೆ ಹೋಗ್ಬೇಕಾ ಈಗ? ಓ ಅದೇ ಮೂತ್ರ ವಿಸರ್ಜನೆ ಮುಂದೆ ಹೋಗಿ ಮಾಡಿ, ಭಯ ಆದರೆ ಅಂತ.
ಇದೇನಿದು? ಮುಂದೆ ಹೋಗಿ ಮಾಡಿ. ಹೇ,
ಈ ಕಡೆ ಹೋಗೋಕ್ಕಾಗಲ್ಲ ಇವಾಗ, ಅರ್ಜೆಂಟ್ ಇಲ್ಲ.
ನಮಗೆ ಭಯ ಗಿಯ ಎಲ್ಲ ಇಲ್ಲ.
ಗೇಟ್ ಓಪನ್ ಆಗೋಯ್ತು. ಯಾರೋ ತೆಗ್ದಿದ್ದು?
ಗೇಟ್ ಓಪನ್ ಆಯಿತು. ನಾನೇ ನಾನೇ
ಒದ್ದ
ಇಲ್ಲ, ಸುಮ್ಮನೆ ಮುಟ್ದೆ, ಅದೇ ಓಪನ್ ಆಗೋಯ್ತು.
ಶಾಬಾಷ್.
ಯಾವುದಿದು ಜಾಗ? ಕಮಲು ನಿತಿನ್ ಗಾಡಿ. ಯಾರೋ ವಿಮಲ್ ಎಲ್ಲ ತಿಂದು ಉಗ್ದಂಗೈತೆ.
ಯಾರು ಮೂಲೆಗೆ ಹೋಗ್ಬಿಟ್ಟಲ್ಲ.
ಇದೇ ಕಮಲ ಮಲಗ್ತಿದ್ದಿದ್ದು ಮಂಚ.
ಹ್ಞೂ,
ನಂಗೆ ಸ್ಮೆಲ್ ಬರ್ತಾಯಿದೆ.
ನೀನು ಮಲ್ಕೊಂಡು ನೋಡು.
ಸರಿ ಕಣಪ್ಪ.
ಇಲ್ಲಿ ಯಾರು ಅವರಾ?
ನಾವು ಒಂದು ಮಲ್ಬಿಟ್ಟು ಹೋಗೋಣ, ಬೆಳಗ್ಗೆ ನೋಡ್ಕೊಳ್ಳೋಣ.
ಓಕೆ, ಲ್ಯಾಂಪ್ ಐತೆ.
ಈಗ ಎತ್ಕೊಂಡಿರೋ ಬೇಕಾಗುತ್ತೆ.
ಇವಾಗ ನಮ್ಗೆ ಯಾಕೆ ನಮ್ಮ ಕತ್ಲಂದರೆ ನಾವು ಹುಟ್ಟಿ ಬೆಳೆದಿದ್ದೆ ಕತ್ಲಲ್ಲಿ. ಅಯ್ಯಯ್ಯೋ,
ಸರಿ ಕಣಪ್ಪ,
ಇದ್ಯಾವುದು
ಯಾರು ಅವನು?
ದೃಷ್ಟಿ ಬೊಂಬೆ.
ಹೊಡ್ಯೋಕ್ಕಾಗಲ್ಲ, ಹಂಗೆ ಹೊಡೆದು ಬಿಡ್ತಾ ಇದ್ದಿಲ್ಲ ಅಂದಿದ್ರೆ. ಪಾಪ ಜೋ ಬಾ ಅಕ್ಕಿ ಮೂಟೆ ಎಲ್ಲ ಇಲ್ಲೇ ಇಟ್ಬಿಟ್ಟವ್ರೆ. ಆದರೂ ಪಾಪ ಇವ್ರ ಮನೆಯವ್ರಿಗೆ ಹಿಂಗೆ ಆಗಬಾರ್ದಾಗಿತ್ತು.
ಚಳಿ ಕಾಯಿಸ್ಕೊಂಡು ಹೋಗೋಣ.
ಚಳಿ ಅಲ್ಲ, ಹಿಂಗೆ ಹೋಗ್ಬೇಕು ನಾವು ಒಳಗೀಗ.
ವಾ,
ಕಮಲ ನಮ್ಗೆ ಬರಬಾರ್ದು ಅಂತ ಬೆಂಕಿ ಹಾಕಿಟ್ಟಿದ್ದಾನೆ. ಇದೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಗೆಹರ್ಸೋಣ.
ಖಂಡಿತ.
ಈ ಬೆಂಕಿ ಆರಿಸ್ಬೇಕಲ್ಲ,
ಏನಾರ ನೋಡಿ ಐತಾ ಅಂತ
ಪಾಟೆ ತಲೆ ಮೇಲೆ ಹಾಕ್ಬಿಡ್ಲ ಬೆಂಕಿಗೆ?
ಅಷ್ಟೇ.
ಆಗಲ್ಲ ಬಿಡು.
ಯಾರು ಬರ್ತಾರೆ ಅವೆಲ್ಲ ಏನಿಲ್ಲ. ಯಾರು ನೀರು ಗೀರು ಸಿಗುತ್ತಾ ನೋಡು.
ಅದೇ ನೋಡ್ತಾ ಇಲ್ಲಿ ಪಂಪ್ ಐತೆ, ಇಲ್ಲಿ ಪಂಪ್ ಐತೆ.
ಮೂತ್ರ ವಿಸರ್ಜನೆ ಅಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಅದನ್ನ ಮಾಡ್ಬಿಡೋಣ.
ಆದರೆ ಈ ಪಂಪ್ಗೆ ಹೊಡೆಯೋದಕ್ಕೆ ಕೋಲೆ ಇಲ್ವಲ್ಲ, ಅದೇನು ಸಿಗಬೇಕು.
ಅದನ್ನು ಕಿತ್ತಾಕ್ಬಿಟ್ಟವಳ ಅವಳು.
ಹ್ಞೂ, ನಾವು ಬರಬಾರ್ದು ಅಂತ ನಮ್ಮನ್ನು ಎಷ್ಟಾಗುತ್ತೋ ಅಷ್ಟು ತಡೆಯೋಕ್ಕೆ ಟ್ರೈ ಮಾಡ್ತಾವಳೆ.
ಅಲ್ಲೇ ಎಲ್ಲ
ಆದರೆ ಅವಳು ಏನೇ ಮಾಡಿದ್ರು
ನಮ್ಮ ಬಗ್ಗೆ ಅವಳಿಗಿನ್ನೂ ಗೊತ್ತಿಲ್ಲ. ಇವಾಗ ಕೋಲ್ ಬೇಕಲ್ಲ ನಮಗೆ. ಯಾರೋ ವಿಮಲ್ ತಿಂದು ಉಗಿದ್ಬಿಟ್ಟವ್ರೆ.
ರಕ್ತ ಕಣೋ ಅದು.
ಸುಬಾ ಕೇಸರಿ
ಗೋಲು.
ರಕ್ತನ ಅದು?
ಹೌದಾ?
ನಾನು ವಿಮಲ್ ಅನ್ಕೊಂಬಿಟ್ಟೆ.
ಇಲ್ಲೇನೈತೆ ನೋಡು.
ಚೇರು ಟೇಬಲೆಲ್ಲ ಕಮಲ ಎತ್ತಿ ಎಸ್ಬಿಟ್ಟವಳೆ.
ಟೇಬಲ್ಲ
ನಾವೀಗ ಹೊರಗೆ ಕೂತ್ಕೊಳ್ಳಲ್ಲ ಕಮಲ, ಒಳಗೆ ಬರ್ತೀವಿ ಇರು, ತಲೆ ಕೆಡ್ಸ್ಕೋಬೇಡ.
ಒಳಗೆ ನೋಡು, ಇಲ್ಲೇ ಏನಾರ ಸಿಗ್ಬೋದು ನೋಡು. ಹಾಂ, ಅಲ್ಲಿ
ಇಲ್ಲೇ ಐತೆ.
ಓಕೆ, ಹಾಂ, ಬಚ್ಚಿಕ್ತೀಯಾ ಕಮಲ, ಬಚ್ಚಿಕ್ತೀಯಾ?
ಅಲ್ಲಿ ಎಲ್ಲಿ?
ಎಲ್ಲೋ ನೋಡಿದ್ವಲ್ಲ ಪಂಪ್ ಆಗಲೇ.
ರೈಟ್, ಸೀದಾ ಹೋಗು.
ಹಾಂ, ಹಂಗೆ ಹೋಗು, ಹಂಗೆ ಹೋಗು. ಅಲ್ಲೇ ಏ ಏನಕ್ಕೆ ಟಾರ್ಚ್?
ಟಾರ್ಚ್ ಹಾಕ್ರಿ ಒಂಚೂರು, ಮರ್ತ್ಬಿಟ್ರಾ?
ಅಲ್ಲಿ ಅದಕ್ಕೆ ಹೇಳ್ದೆ ಎತ್ಕೊಂಬಾರೋ ಬೇಕಾಗುತ್ತೆ ಅಂತ.
ಹೌದಲ್ಲ. ಓಕೆ,
ಬಕೀಟು
ನೀರು ಬತ್ತೈತೆ. ಹೆಂಗೆ ಎತ್ಕೊಂಡು ಹೋಗೋದು? ಕೈಯಲ್ಲಿ ಹಿಡ್ಕೊಳ್ತೀರಾ? ಮೂರು ಜನ ಹಿಂಗೆ ಹಿಡ್ಕೊಂಡು ಹೋಗ್ಬಿಡೋಣ.
ಬಕೀಟ್ ಬೇಕು. ಅದು ಎಷ್ಟೊಂದು ಎತ್ಕೊಂಡೋಗೋದಾಗುತ್ತೆ.
ಹಿಂಗೆ ಹಾಕಿ ಬಾಯಲ್ಲಿ ಹಿಡ್ಕೊಂಡು ಅಂತ ಉಗಿದ್ಬಿಡೋಣ.
ನನ್ನ ಕೈಯಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತಪ್ಪ.
ಕರೆಕ್ಟಪ್ಪ, ನಿಂದು ಅಕ್ಷಯ ಪಾತ್ರ ಕೈ ನಿಂದು.
ಬೇಡ, ಯಾವ್ದಾದ್ರು ಚೊಂಬು ಸಿಗ್ತದೆ ನೋಡೋಣ. ಚೊಂಬೋ ಬಿಂದಿಗೆನೋ ಬಕೆಟೋ.
ಇಲ್ಲೇ ಲೆಫ್ಟಲ್ಲಿ ಎಲ್ಲ ಕೆಳಗೆ ಐತಲ್ಲ.
ಆದರೆ ಬಕೆಟ್ ಮಾತ್ರ ಹಿಡಿಯೋದು ಬೇಡ, ಚೊಂಬೋ ಬಿಂದಿಗೆ ಬೇಕಾದ್ರೆ ಹಿಡ್ಕೊಬಿಡೋಣ.
ಇಲ್ಲ ಬಿಡ ಬಿಡ. ಅಲ್ಲಿ ಹಿಂದ್ಗಡೆ ಇತ್ತು ನೋಡಿ ಏನೋ ಒಂದು.
ಎಲ್ಲಿ?
ಇಲ್ಲೇ ಲೆಫ್ಟು.
ಇಲ್ಲ,
ರೈಟ್.
ಇಲ್ಲ ಇಲ್ಲ, ಆ ಕಡೆ ಆ ಕಡೆ ಹಿಂದೆನೇ ಒಂದು ಇತ್ತು.
ಇಲ್ಲೇ ಐತಲ್ಲ, ಏನು ಇಲ್ಲೇ ಐತಲ್ಲ.
ಓ, ಇಲ್ಲೇನ ಬಿಂದಿಗೆ ಐತಲ್ಲ.
ಹಾಂ, ಬಿಂದಿಗೆ ಬಿಡು.
ಎತ್ಕೊಂಡು ನಡಿಯಪ್ಪ.
ನೀ ನೀರಿಗೆ ಬಾರೆ ಕಮಲ ಬಿಂದಿಗೆ ಹಿಡ್ಕೊಂಡು ಅಂತ.
ಇಲ್ಲ, ಒಳಗೆ
ಎಲ್ಲದು?
ರೈಟ್.
ಇಲ್ಲೇ ಐತೆ.
ಬಿಂದಿಗೆ ಎಲ್ಲಿದ್ದೀರ
ಹಾಂ,
ಓಕೆ, ಪಂಪು ಜೋರಾಗಿ ಹೊಡೀರಿ ಬಾಕ್ಸ್.
ಹೊಡಿಯ ಹೊಡಿಯ, ಬೇಗ ಹೊಡಿಯ.
ಜೋರಾಗಿ ಹೊಡಿಬೇಕು ಅಂದ್ರೆ ಇದು ಯಾವುದು ಸರಿ ಇಲ್ಲ ಪಂಪು.
ತುಂಬಿಸಿ ತುಂಬಿಸಿ ಇಡೋಣ.
ಇನ್ನೊಂಚೂರು ತುಂಬಿಸ್ಕೊಳ.
ಏ ತೂತದು ನೀರು ಉಳಿಸ್ಬೇಕು
ಕಂಜೂಸಿನ ನೀನು?
ಅದಕ್ಕಷ್ಟೇ ಜಾಸ್ತಿ ಹೋಗುತ್ತೆ.
ಭಯ, ಸೇವ್ ವಾಟರ್. ತಗೋ ನೀರು. ಇನ್ನೊಂಚೂರು ಬೇಕಾ? ಓ, ಇನ್ನೊಂದು ಬಿನ್ಗೆ ಬೇಕು.
ಹೇಳ್ದೆ
ಈ ಪಂಪು
ತುಂಬ್ಕೊಳ.
ಹೇಳ್ದೆ
ಅದಷ್ಟೇ ಭಯ ತುಂಬಿದ್ದು, ನಾನು ತುಂಬಿಸ್ದೆ. ನೀವು ಪಂಪ್ ಹೊಡೀರಿ, ನೀವು ಹೊಡಿತಾ ಇಲ್ಲ, ಅಲ್ಲಿ ಸುಸ್ತಾಗ್ಬಿಡ್ತೀರಾ.
ಏ ಹೊಡಿಯ ಬಾಸ್, ಹೊಡಿಯ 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 ಹೊಡಿಯ.
ಮೂರು ಸಲಕ್ಕೆ ಸುಸ್ತಾಗ್ಬಿಟ್ರೆ ನೀವು
ಸಾಕು ಅನ್ಸುತ್ತೆ ನೋಡು.
ಸಾಕಲ್ವಾ?
ಸಾಕು ಸಾಕು, ಎತ್ಕೊ ಸಾಕು.
ಈ ಸರಿನೂ ಆಗಿಲ್ಲ ಅಂದ್ರೆ ಮೂರನೇ ಸರಿ ಮೂರನೇ
ಆಯ್ತು.
ಹಾಂ.
ಹಾಂ ಆಯಿತು. Kamala, we are coming.
Kamala ಬಂದ್ವಿ ನೋಡಿ ಇವಾಗ.
Open the door.
ಅಯ್ಯ ಕಾ okay, loud noise can alert Kamala. ನಿಧಾನಕ್ಕೆ ಹೋಗಬೇಕು. ಕಮಲಂಗೆ sound ಮಾಡದೇ ಇರೋದು.
Slow and steady.
ಕಮಲಂಗೆ ಸೌಂಡ್ ಅಂದರೆ ಇಷ್ಟ ಇಲ್ಲ ಅನಿಸುತ್ತೆ. ಆದರೆ ನಾವು ಸೌಂಡ್ ಆಗ್ಲ ಹಾಕ್ಬಿಟ್ಲಾ? ಅಯ್ಯಯ್ಯೋ, ಆಚೆ ಹೋಗೋಕ್ಕಾಗಲ್ಲ.
Find Kamala.
Lock ಮಾಡ್ಬಿಟ್ಲಾ?
ಕಮಲ ಲಾಕ್ ಮಾಡೋಳೆ, ಎದುರ್ಕೊಬಿಟ್ಟವಳೆ.
ಗುರು, ಒಂಚೂರು ಕೆಲಸ ಇತ್ತು ಆಚೆ ಕಡೆ ನಂಗೆ.
ಇಲ್ಲಿ ಲೈಟ್ ಗೀಟ್ ಹಾಕೋಕ್ಕಾಗಲ್ವಾ? ಏ ಇವಾಗ ಬೇಡ ಭಯ್ಯ. ಅವಳು ಪೇಮೆಂಟ್ ಬೇಕಾ ಬೇಡವಾ ನಿಮಗೆ?
ಹಾಂ, ಬೇಕು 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 ನಡಿಯಪ್ಪ.
ಪೇಮೆಂಟ್ ಬೇಕಲ್ವಾ? ಅದಕ್ಕೆ
ಆಮೇಲೆ
ಇವನ್ ಮತ್ತೇನೋ ಮೋಸ ಮಾಡ್ತಾನೆ ಕಣಯ್ಯೋ.
ಪೇಮೆಂಟು
ಹಂಗಂತೀಯಾ?
ನಿಮ್ಮ ಪೇಮೆಂಟ್ ಕೊಡ್ಸೋ ಜವಾಬ್ದಾರಿ ನಂದು. ನಿಮ್ಮ ಶೇರ್ ಏನೈತೆ ಅದನ್ನು ನಾನು ನಿಮ್ಗೆ ಕೊಡಿಸ್ತೀನಿ. ಲೈಟಾಗಿ ಹಾಕೊಂಬಿಡ್ತೀನಿ ಅಷ್ಟೆ.
ನೋಡೋಣ, ಲೈಟ್ ಆದ್ರೆ ಹಾಕು.
ಲೈಟು ಕರೆಂಟ್ ಇಲ್ಲ, ಕಮಲ ಕರೆಂಟ್ ಬಿಲ್ ಕಟ್ಟಿಲ್ಲ.
ಏನಕ್ಕೋ ಲೈಟು ಬಾಕ್ಸ್.
ಇವ್ನು ನಾಲ್ಕು ನಾಲ್ಕು ಕಣ್ಣು ಇಟ್ಕೊಂಡು ಬೇರೆ ಬಂದವನೆ.
ಹಾಂ, ನಮ್ಗೇನೋ ಎರಡೆರಡೆ ಕಣ್ಣೈತೆ.
ಇಲ್ಲವಳೆ ಕಮಲ. ಓ, ಕಣ್ ದೃಷ್ಟಿ ಹೋಗ್ಬಿಟ್ಟದೆ. ಕಮಲ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತಾಳ ಇಲ್ಲಿ?
ಎರಡು ಇಟ್ಟವ್ರೆ, ನಾವು ಮೂರು ಜನ ಇದ್ದೀವಿ.
ಇಲ್ಲ, ನಿಮ್ಮ ಕಾಪಿ ಇಟ್ಕೊ, ಕಾಪಿ ಕುಡ್ಕೊಬಿಡ್ರಿ ನೀವು ಸಾಕು. ಎರಡೇ ತಟ್ಟೆ ಇಟ್ಟವಳೆ.
ತಟ್ಟೆ ಎರಡೇ ಐತಲ್ಲ.
ನಂದು ಊಟ ಆಯಿತು, ನೀವು ಊಟದಾಗಲಾದ್ರೆ ಮಾಡ್ಕೊಳ್ಳಿ.
ಯಾವಾಗ ತಿನ್ಕೊಬಂದ್ರಿ?
ನಾವು
ಕಮಲಿ ಜೊತೆ ಊಟ ಮಾಡಿದ್ರ?
ಹ್ಞೂ,
ಇಲ್ಲ, ಅವಳ ಫ್ರೆಂಡ್ ಒಬ್ಳು ಸಿಕ್ಕಿದ್ಲು,
ಚಿ ಕಳ್ಳ ವಿಮಲಾ.
ವಿಮ್ಲಾ.
ಓ ಸರಿ ಬಿಡಿ ನೀವು.
ಬಾಲಚಂದ್ರ
ಇಲ್ಲೊಂದು ಡೋರ್ ಐತೆ. ಈ ಏನ್ರಿ ಅದು?
ಬೀಳಿಸ್ತಲ್ಲ.
ನಾನಾ ಬೀಳ್ಸಿದ್ದು?
ನಿಧಾನ ಕಣ, ಯಾಕೋ ಕಮಲಂಗ್ ಸೌಂಡ್ ಆಗಲ್ವಂತೆ, ಹುಷಾರು.
ನಾನು ಕಮಲ ಬೀಳ್ಸ್ಬಿಟ್ಲು ಅಂದ್ಕೊಂಡೆ. ಕಮಲ ಇದರಲ್ಲೇ ಚಪಾತಿ ಮಾಡಿಕೊಡ್ತಾಯಿದ್ಲು ಅವ್ರ ಗಂಡಂಗೆ. ಇದೇ ಬುಟ್ಟಿ ಕಟ್ಟಿ ಇನ್ನೇನು ಗಂಡಂಗೆ ಕೊಟ್ಟು ಬರಬೇಕು ಅಷ್ಟರಲ್ಲಿ.
ಕಮಲದ ಮದುವೆ ಆಗಿತ್ತಾ?
ಹ್ಞೂ, ಮದುವೆ ಆಗಿತ್ತು ಎಲ್ಲ ಪಾಪ ಲೆಟ್ರಲ್ಲಿ ಬರೆದಿದ್ರು, ನೀವು ಓದಲಿಲ್ಲ ಅಷ್ಟೇ.
ಹೌದು, ಕಮಲಂಗ್ ಮದುವೆ ಆಗಿತ್ತಂತ.
ಪಾಪ ಗ್ಯಾಸು
ನೀನೆಲ್ಲಪ್ಪ ನಮ್ಮ ಡೈರಿ ಓದ್ದೆ.
ಏ, ಅದಕ್ಕೆ ಒಂದು ಪುಟ್ಟು ಮನೆಗೆ
ಒಳ್ಳೆ ಗ್ಯಾಸ್ ಇತ್ತು, ತಿಕ್ಕಿಡ್ದುಬಿಟ್ಟೈತೆ. ನೀರು ಕುಡಿತೀರಾ?
ಯಾರು ಈ ತಾಮ್ರದಲ್ಲ ಚೆನ್ನಾಗಿದೆ ಇತ್ತು, ಬ್ಯಾಗ್ ಹಾಕೋಬೇಕಣ. ನಾಳೆ ಬೆಳಿಗ್ಗೆ ಒಂದು ಟ್ರ್ಯಾಕ್ಟರ್ ಕಳ್ ಕಳ್ಸ್ಬಿಡೋಣ.
ಸುಮ್ಮನೆ ರೀ, ಹೇಳಕ್ಕೆ ಹೋಗ್ಬೇಡ್ರಿ, ಬಿಸ್ನೆಸ್ ಲಾಸ್ ಆಯ್ತದೆ. ಆಮೇಲೆ ರಾತ್ರಿ ಬರೋಣ ಮತ್ತೆ, ಇದೆಲ್ಲ ಪರಿಹಾರ ಆಗಲಿ.
ಹಂಗಂತ್ಯಾ?
ಅಲ್ಲಿ ಯಾವುದೋ ಐತೆ.
ಬಾಗಿಲು ಏನೋ ಸ್ಮೆಲ್ ಬರ್ತೈತೆ, ಮನೆ ಮಾಡ್ಬೇಕು ಅವಾಗ ಅನ್ಸುತ್ತೆ.
ಇರ್ಬೇಕು.
ಇದು ಕಮಲ ಮಲಗ್ತಾ ಇದ್ದಿದ್ದು ಹಾಸಿಗೆ ಅನಿಸುತ್ತೆ,
ಎಷ್ಟು ಕಡೆ ಮಲಗ್ತಾಳ ಅವಳು?
ಯಾರಿಗೆ ಗೊತ್ತು.
ಆಚೆ ಗಿಡಬೇಕಲ್ಲ,
ಏನೋ ಪುಚ ಪುಚ ಅಂತ ಐತಲ್ಲ.
ಮಿಣ ಮಿಣ ಲೈಟು.
ಮಿನ್ಕ ಮಿನ್ಕ.
ಇದಕ್ಕೆಲ್ಲ ಭಯ ಬೀಳೋರಲ್ಲ ನಾವು.
ಹೇ, ಅಲ್ಲಿ ನೋಡಿ,
ಏನೋ ಬಿತ್ತು.
ಎಲ್ಲೋ ಕಮಲ ಓಡಾಡ್ತಾವಳೆ ಅನ್ಸುತ್ತೆ ನೋಡು ಒಂದ್ಸತಿ.
ನನಗೂ ಗೊತ್ತು ಕಮಲ.
ಕಮಲ
ನೋಡು, ಗಲೀಜು ಗಲೀಜಾಗಿ ಇಟ್ಕೊಂಡವಳು ಮನೇನ, ತಿಂದು ತಿಂದಲ್ಲೇ ಎಸ್ಬಿಟ್ಟವಳೆ.
ಒಂದು ಹೆಂಗು ಹೆಂಗ್ಸು ಹುಡುಗಿ ಈ ಥರ ಎಲ್ಲ ಹಿಡ್ಕೋತಾರ ಮನೇನ.
ಹ್ಞೂ, ನೈಸ್ ಸ್ಟ್ಯಾಚು. ಯಾವುದೋ ಹಳೇ ಕಾಲದ ವಿಗ್ರಹ.
ಆಯ್ತು.
ಇಲ್ಲೊಂದು ರೂಮ್ ಐತೆ,
ತಾಜ್ ಮಹಲ್
ತಾಜ್ ಮಹಲ್.
ತಾಜ್ ಮಹಲ್ ಯಾರು ಕಟ್ಟಿದ್ದು ಅಂದರೆ
ಇವಾಗ ಚೆನ್ನಾಗಿದ್ದಿದ್ರೆ ಕಮಲ ಗಂಡನ ಜೊತೆ ಫೋಟೋ ಹಾಕ್ಬೇಕಿತ್ತು ಇಲ್ಲಿ.
ಹಾಂ ಹಾಕ್ಬೇಕಿತ್ತಲ್ಲಿ.
ಆದರೂ ಹಾಕೋ ಥರ ನಾವು ಮಾಡ್ತೀವಿ.
ನಾವು ಮಾಡೋಣ.
ಏನಾದರೂ ಮಾಡ್ರಿ, ಪೇಮೆಂಟ್ ಮಾತ್ರ ಮಿಸ್ ಮಾಡಬೇಡ್ರಿ.
ಕಮಲನ್ ಚೇರು. ಕಮಲ ಇದರಲ್ಲೇ ಬಟ್ಟೆಗಳು ಇರ್ತಾಯಿದ್ಲು.
ನೀನು ಯಾಕೋ ರೂಮ್ ಒಳಗೆ ಹೋದೆ ಅರುಣ, ಆಚೆ ಬಾ.
ಓಕೆ, ಕಾಣಿಸ್ತೀನ ನಿಮಗೆ ಅಂತ ನೋಡೋಣ ಅಂತ ಹೋದೆ.
ಓ ಹಂಗೆ.
ಅಲ್ಲಿ ಚೇರ್ ಇದೆ, ಅಲ್ಲಿ ಏನಿದೆ ಇಲ್ಲೆಲ್ಲ
ನಾನು ನಾವು ಯಾಕೋ ಸುತ್ತಾ ಇರೋ ಕಡೆನೇ ಸುತ್ತಾ ಇಲ್ವಾ?
ಅಲ್ವಾ? ಹೋಗಿ ಬಂದು ಹೋಗಿ ಬಂದು ಇಲ್ಲೇ ಇದೀವಲ್ಲ ಅವಾಗಿಂದ.
ಅಷ್ಟ ದಿಗ್ಬಂಧನ ಆಗ್ಬಿಡೈತ. ಏ ಯಾರು ಗುರು ಅದು?
ಹೂ, ಇದೇ ನಮ್ಮ ಕಮಲ.
ಸ್ವಲ್ಪ ಹತ್ರ ಹೋಗೋ.
ಇಷ್ಟೇ ಹೋಗ್ತಾ ಇದ್ದೀನಿ.
ಅದು ಫೋಟೋ ಕ್ಲಾರಿಟಿ ಇಲ್ಲ, ಅವ್ನಿಗೆ ಹೇಳ್ದೆ ಫೋಟೋಗ್ರಾಫರ್ಗೆ.
ಫೋಟೋಗ್ರಾಫರ್ ಪಾಪ ಸರಿಗೆ ತೆಗ್ದಿಲ್ಲ ಅನಿಸುತ್ತೆ.
ವಾ, ಒಡವೆ ಗಿಡವೆ ಐತ ನೋಡು ಒಂದ್ಸತಿ.
ಅವೆಲ್ಲ ಸಿಗಲ್ಲ. ಪೇಮೆಂಟು ಕೊಡ್ತಾರೆ, ನಾವು ಜಾಸ್ತಿ ಅತಿ ಆಸೆ ಪಡಬಾರ್ದು ಭಯ್ಯ. ನಮ್ಮ ಪೇಮೆಂಟು ನಮ್ಮ ಕೆಲಸ.
ಹಂಗಂತ್ಯಾ? ಓಟಿ ಓಟಿಲ್ಲ ಅಂದರೆ ಏನದು?
ಓಕೆ, ಇಲ್ಲೇನೋ ಬುಕ್ ಐತೆ, ನೋಡೋಣ ತಡ್ರಿ.
ಓಮ್
ಓ, ಬೀಗ ಸಿಕ್ತಲ್ಲ,
ಯಾವುದೋ ಕೀ ಐತೆ, ಕ್ಯಾಬಿನೆಟ್ ಕೀ ಫೌಂಡ್. ನಮಗೆ ಕೀ ಇಟ್ಕೊಂಡಿರೋಣ.
ಇಟ್ಕೊಂಡಿಲ್ಲ ಕೀ ಅದು.
ಕಮಲ ಕೀಗಿ ಎಲ್ಲ ಹಾಕಿ ಇಟ್ಕೊಬಿಟ್ಟವಳೆ ಅನಿಸುತ್ತೆ ಎಲ್ಲ ಕಡೆ.
ಆಯ್ತು, ಕೀ ಅಲ್ಲಿ ಐತೆ ಎತ್ಕೊಂಡ.
ಏನಕ್ಕಾರ ಯೂಸ್ ಆಗತ್ತೆ ಮೋಸ್ಟ್ಲಿ ಇದೊಂದೇ ಇರಬೇಕು ನೋಡು.
ಇಲ್ಲಿ ಯಾವುದೋ ಒಂದು ಲಾಕ್ ಆಗೈತೆ. ನೀಡ್ ಬೆಡ್ರೂಮ್ ಕೀ.
ಅಲ್ಲೇ ಕೀ ಐತಲ್ಲ, ನಮ್ಮ ಹತ್ರನೇ ಐತಲ್ಲ ಕೀ.
ಇಲ್ಲ, ನಮ್ಮ ಹತ್ರ ಇರೋದು ಕ್ಯಾಬಿನೆಟ್ ಕೀ, ಇದು ಬೆಡ್ರೂಮ್ ಕೀ.
ಅದಕ್ಕೆ ನಮ್ಗೇನೋ ಬೆಡ್ರೂಮ್ ಕೀ ಬೇಕು. ಅದು ಯಾರು ಗುರು?
ಇದು ಕಮಲನ್ ಗಂಡನ ಪ್ಯಾಂಟು.
ನಮ್ಮ ಮನೆ ರೂಮ್ದು ಬೀಗ ಜೋಬಲ್ಲಿ ಐತೆ, ತಗೊಬಂದು ಹಾಕ್ಲ.
ಅದಾಗಲ್ಲ ಅನಿಸುತ್ತೆ.
ಬೇಡ ಬಿಡು. ಬಾತ್ರೂಮು
ಬಾತ್ರೂಮ್, ನಮ್ಮ ಇಂಡಿಯನ್ ಟಾಯ್ಲೆಟ್.
ಇದು ನಮ್ದು ಬೆಡ್ರೂಮ್.
ಇವಾಗೆಲ್ಲ ಎಲ್ಲ ಮರ್ತೇ ಹೋಗ್ಬಿಟ್ರು ಇನ್ನೇನು ಡೈರೆಕ್ಟ್.
ಕಮಲ ನೀರೇ ಹಾಕಿಲ್ಲ ಅನಿಸುತ್ತೆ, ಹಾಗೆ ಹೋಗ್ಬಿಟ್ಟವಳೆ.
ಚಪ್ಪಲಿ ಗಿಪ್ಲಿ ಎಲ್ಲ ಅಲ್ಲೇ ಬಿಟ್ಟೋಗ್ಬಿಡಿ. ಒಂದೇ ಬ್ರಷ್ ಐತೆ, ಕಂಬಳಿ ಬ್ರಷ್ ಅದು.
ಮಿರರಲ್ಲಿ ಕಾಣಿಸ್ತೀವ? ಕಾಣಿಸ್ತಾ ಇಲ್ಲ. ಹ್ಞೂ, ಕಮಲಿ ಬ್ರಷ್ಷು.
ಒಂದೇ ಬ್ರಷ್ ಐತಾ?
ಕಮಲಂದು ಕಮಲನ್ ಗಂಡಂದು ಎರಡೈತಲ್ಲ, ಐತಲ್ಲ ಎರಡು.
ಎರಡು ಇರ್ಬೇಕಲ್ಲ. ಹ್ಮ್,
ಬ್ರಷ್ ಫ್ರೆಶ್ ಆಗೈತೆ, ಕಂಬಳಿ ಈಗಲೂ ಸ್ಮೆಲ್.
ಎಲ್ಲಿ ಇಷ್ಟೊತ್ತಾದರೂ ಇವಳು ಕಾಣಿಸಿಲ್ವಲ್ಲ?
ನೋಡು,
ಅದೇ ಇರ್ಬೇಕು ನೋಡು ಕಬೋರ್ಡು ಕ್ಯಾಬಿನೆಟ್.
ಇದಾ? ಅಲ್ಲ, ಇದಲ್ಲ.
ಸಿಲ್ವಾ ಅಲ್ಲಿ?
ಸೊ ನಾವು ಬಂದಲ್ಲೇ ಬರ್ತಾ ಇದೀವ ಅಂತ ನನಗೆ.
ನಾನು ಅದೇ ಅವಾಗಲೇ ಹೇಳಿದ್ನಲ್ಲ, ಯಾಕೋ ಇಲ್ಲೇ ಓಡಾಡ್ತಾ ಇದೀವಿ ಅನ್ಸುತ್ತೆ.
ಸೊ ಇಲ್ಲಿ ಚೆಕ್ ಮಾಡಿದ್ವಿ, ಇದಾಗಲಿಲ್ಲ. ಇಲ್ಲಿಂದ ಎಲ್ಲಿ ಬಂದ್ವಿ?
ಬೆಡ್ರೂಮ್ ಕೀ ಬೇಕು ನಮ್ಗೀಗ.
ಹ್ಞೂ, ಬಂದಿದ್ವಿ ಆಗಲೇ.
ಅದನ್ನ ಯಾವ್ದಾರ ಹೊಡೆದಾಕೋಣ ಅಂದ್ರೆ ಏನೂ ಸಿಗ್ತಿಲ್ವಲ್ಲ ಇಲ್ಲಿ.
ಇದೇನು ಈ ಪಾಟಿ ಕತ್ಲೆ ಐತಿ ಇಲ್ಲಿ?
ಇಲ್ಲೂ ಬುಕ್ಸ್ಗಳಿದ್ದಾವೆ.
ಈ ಕಮಲ, ಏನೋ ಟಿ ವಿ.
ಟಿ ವಿ ಹಾಕೊಂಡು ನೋಡ್ತಾವಳ.
ಕಮಲ ಯಾವುದೋ ಸೀರಿಯಲ್ ನೋಡ್ತಾ ಇದ್ಲು ಅನಿಸುತ್ತೆ. ಸೊಸೆ ತಂದ ಸೌಭಾಗ್ಯ.
ಸೌಭಾಗ್ಯ, ಒಳ್ಳೆ ಸೌಭಾಗ್ಯ ತಂದ್ಕೊಟ್ವಳು ಬಿಡೋಳು.
ಆದರೂ ದೆವ್ವ ಆದ್ರೂ ಸೀರಿಯಲ್ ನೋಡೋದು ಬಿಟ್ಟಿಲ್ವಲ್ಲ. ಲೈಟ್ ಗೀಟ್ ಹಾಕೋಕ್ಕಾಗಲ್ವಾ? ಕರೆಂಟೇ ಹೋಗ್ಬಿಟ್ಟೈತೆ.
ಲೈಟ್ ಗೀಟ್ ಎಲ್ಲ ಇಲ್ಲ. ಈ ಯಾರೋ ಕೃಷ್ಣನ್ ಫೋಟೋ.
ದೇವ್ರೇ ಕಾಪಾಡಪ್ಪ.
ನಾವು ಗಾಡಿ ಸ್ಕ್ರೀನ್
ಗಡಿಯಾರ ನಿಂತು ಮೂರು ವರ್ಷ ಆಗ್ಬಿಟ್ಟೈತೇನೋ.
ಅದೇ ಕತ್ಲಾಗತ್ತೆ, ಇನ್ನು ಐದು ಗಂಟೆ ತೋರಿಸ್ತೈತಲ್ಲ ಅನ್ಕೊಂಡು.
ಹ್ಞೂ, ಇಲ್ಲಿ ಇದೇನಾ ಕ್ಯಾಬಿನೆಟು? ಅಲ್ಲ,
ಅಲ್ಲ
ಇಲ್ಲಿ ಬಂದ್ವಾ ನಾವು?
ಗುರು, ಅದೇ ಆಚೆ ಹೋಗಿದ್ದು, ಥೋ ಹಂಗೆ ಒಳಗೆ ಬಂದಿದ್ದು ನಾವು.
ಹೌದಾ? ಮತ್ತೆ ಸುತ್ತಿ ಸುತ್ತಿ ಅಲ್ಲೇ ಬರ್ತಾ ಇದ್ದೀವಲ್ಲ.
ಇಲ್ಲ ಒಂದು ಕ್ಯಾಬಿನೆಟ್ ಕಾಣಿಸ್ತಲ್ವಲ್ಲ ಅಲ್ಲಿ ನೋಡು. ಅಯ್ಯೋ, ಅದು ವಿಂಡೋ ಇರಬೇಕು ಅರುಣ.
ಹೌದಾ? ಇಲ್ಲಿದೆ ಕಮಲಾ. ಎಲ್ಲಿದೆಯಾ ಕಮಲಾ?
ಹಿಂದ್ಗಡೆ ನೋಡು.
ಅಡುಗೆ ಮನೆ. ಈ ಥರ ನಮ್ಮನೇಲೂ ಒಂದೈತೆ,
ಅಯ್ಯೋ, ನಮ್ಮಲ್ಲಿ ಒಂದೈತೆ.
ಸೆಕೆಂಡ್ಸಲ್ಲಿ ತೊಗೊಬಂದಿದ್ದು.
ಹೌದಾ? ನಂಗೆ ನಾಪ್ಕ ಅಮ್ಮ ತಗೊಬಂದಿದ್ದು.
ಓ
ನಿಮ್ಮ ಮನೇಲೆಲ್ಲ ಸೆಕೆಂಡ್ಸ್ ಅಲ್ಲಿ ತರೋದು ಸುಮ್ಮನೆ.
ಹೌದಪ್ಪ.
ಏ ಏ ಇದ್ರಕೊಬಿಟ್ಟೆ.
ಬಂದಿದ್ದ ಕಡೆನೇ ಬಂದ್ವಲ್ಲ.
ಎಲ್ಲಿದ್ದಾಳೆ ಕಮಲಾ?
ಈ ತಾಜ್ ಮಹಲೇ ಬಂತು ಮತ್ತೆ. ಎದುರುಗಡೆ ಹೋಗೋ,
ಇದು ಕಬೋರ್ಡು,
ರೈಟು
ಕೋಚೆ ಏನು ಇದು?
ಅಲ್ಲಿ ಏನೂ ಇಲ್ಲ.
ಲೆಫ್ಟು.
ಇದು ಬರೀ ರೂಮ್ ಅಷ್ಟೇ, ಇಲ್ಲೇನೂ ಇಲ್ಲ.
ಏಯ್, ಅಲ್ಲೊಂದು ಕಬೋರ್ಡ್ ಇದ್ದಂಗೆ ಐತೆ ನೋಡಪ್ಪ.
ಇಲ್ಲ, ಇದೆ, ಇದ್ರೊಳಗಡೆ ಬಚ್ಚಿಕ್ಕೋಬೇಕು
ಹಾಂ, ಅದು ನೋಡು.
ಅದಾಗಲೇ ನಾವು
ನಾವು.
ಓ, ಇವನ್ ಇವನ್ ಬಚ್ಚಿಕೊಂಡಿದ್ನಲ್ಲ ಅದ.
ಹೋಗಿರ್ಲಿಲ್ವೇನ್ರಿ ಅವನು?
ಹ್ಞೂ,
ನಾವು ಯಾಕೋ ಬಂದಿದ್ದ ಕಡೆ ಬಂದು ಬಂದಿದ್ದ ಕಡೆ ಬಂದು.
ಕಮಲನ್ ಕಬೋರ್ಡ್ ಅದು ಎಲ್ಲೈತೋ. ಎಕ್ಸರ್ಸೈಸ್ ಕಮಲಾ ಏನೋ ಬಂತಲ್ಲ, ಕಮಲ ಬಂದ.
ಎಲ್ಲ ಬರ್ತಾವಳೆ ಕಮಲಾ.
ಇದು ಅಡುಗೆ ಮನೆ.
ಓ ಕಮಲಾ,
ಇದೇನಾ ಕಿಟಕಿನಾ ಇದು?
ಇದು ಡೈನಿಂಗ್ ಹಾಲ್ ಇದು.
ನಾವು ಹಿಂಗೆ ಒಟ್ಟಿಗೆ ಆದರೆ ಸಿಗಲ್ಲ ಅನಿಸುತ್ತೆ. ಮೂರು ಜನ ಸಪ್ರೇಟ್ ಸಪ್ರೇಟ್ ಹೋಗೋಣ.
ಸಪ್ರೇಟ್ ಸಪ್ರೇಟ್ ಹೋಗ್ಬಿಡೋಣ ಆತಾಗ.
ಬೇಡ ಬಿಡಿ, ಒಟ್ಟಿಗೆ ಇರೋಣ.
ಟಾರ್ಚ್ ಬೇರೆ ಇಲ್ಲ, ಒಂದೇ ಇರೋದು.
ಹ್ಞೂ, ನಾನು ಹೇಳ್ದೆ ಎರಡು ಎರಡು ತೊಗೊಳ್ರಿ ಅಂತ.
ಬಾಬ್ಸ್,
ನಾನು ಅಲ್ಲಿ ಹೇಳ್ದೆ ಆ ಇದನ್ನ ತಗೊಂಬರ್ರಿ ಅಂತ.
ಹೌದು ಬಾಬ್ಸ್, ನಾನೇ ನಿಂಗೆ ಹೇಳಿ ಎತ್ಕೊಬ. ಇಲ್ಲ, ಅವೆಲ್ಲ ಬಂದಿದ್ವಿ, ಅಲ್ಲಿ ಬಂದಿರಲಿಲ್ಲ, ಹೋಗು.
ಬೋರ್ಡನ್ ಐತೆ. ಏನಿದು? ಕಮಲನ್ ಹಾಸಿಗೆ ಎಲ್ಲ ಇಲ್ಲೇ ಬಿಟ್ಬಿಟ್ಟವ್ರೆ. ತಬ್ಲ ಐತೆ, ಬಡಿಯೋಣ.
ಅಲ್ಲೇನೋ ಐತ್ ನೋಡು, ಕತ್ತಿ ಗಿತ್ತಿ ಥರ ಎತ್ಕೋ ಅದು. ನಡಿ ಹೋಗೋಣ ಆತಾಗೆ. ಸೊ
ಅದೇನೋ ಆಯ್ತು.
ತಬ್ಲ ಗಿಬ್ಲ ಇದು ಮಾಮೂಲಿ. ಇನ್ನೊಂದ್ಸಲ ಬಚ್ಚಿಕೊಳ್ಳ.
ಏಯ್, ಎಲ್ಲ ಕ್ರಿಕೆಟ್ ಕೇಳಿಸೈತೆ ನಿಂಗೆ.
ಯಾವುದೋ ಗೆಜ್ಜೆ ಸೌಂಡ್ ಬಂತಲ್ಲ. ಬಚ್ಚಿಕೊಳ್ರಿ ಬಚ್ಚಿಕೊಳ್ರಿ. ಕಮಲಾ ಹಾಡು ಹೇಳ್ತಾವಳೆ ಕಮಲಾ. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಗಣನಾಯಕ
ಇಲ್ಲೇ ಎಲ್ಲೋ ಅವಳೆ ಕಮಲ. ನಾವು ಕಮಲನ್ ಕಣ್ಣಿಗೆ ಕಾಣಿಸ್ಕೊಳ್ದೇ ಇರೋ ಥರ ಆತ್ಮನ ಬೀಳಿಸ್ಬೇಕು ಫಸ್ಟು.
ಅದೇ ಮಾಡ್ಬೇಕು ಫಸ್ಟು.
ಫಸ್ಟು ನಮ್ಮ ಪೂಜೆ ಮಾಡ್ಕೊಳಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಬಿಡೋಣ. ಎಲ್ಲೋ ಅವಳೆ ಕಮಲ.
ಗುರು.
ಇರ್ರಿ ನೋಡ್ಕೊಬತ್ತೀನಿ.
मैं कोई बुड्ढे से नहीं डरती।
ಹಾಂ, ನಮಗೂ ಭಯ ಇಲ್ಲ, ಲೈಟಾಗಿ ಅಷ್ಟೆ.
ಲೈಟಾಗಿ ಅಷ್ಟೇ. ಅದೆಲ್ಲ ಸ್ವಲ್ಪ ಆಗುತ್ತಲ್ಲ, ಸಡನ್ ಆಗಿ ಕಣ್ಮುಂದೆ ಬಂದ್ರೆ ಹೆಂಗಾಗತ್ತೆ ಹೇಳು?
ಅದು ನಮಗೆ ಈ ಸ್ವಲ್ಪ ತುಂಬ ದಿನ ಆಯಿತು, ಅದಕ್ಕೇ.
ಬೆಚ್ಚ ಬೀಳೋದಷ್ಟೇ ಅವೆಲ್ಲ.
ಎಲ್ಲಿ
ಅಲ್ಲಿ ಹೋಗೋ ಟೇಬಲ್ ಮೇಲೆ ಏನೋ ಇತ್ತು, ತಗೋಬೋದು ಅನ್ಸುತ್ತೆ ನೋಡು
ಇಲ್ಲ, ಇದು ಏನೂ ಇಲ್ಲ. ಇದು ಲೆಟರ್ ಇದೆ ಏನೋ, ಇದೇ ಲೆಟರಾ?
ಅಲ್ಲಿ.
ಆಯ್ತು.
I was thinking of old memories today. Remember when I came home and after playing cricket, you would hide under the beds, inside cupboard, and eventually catch us and to be quite beating. ಇದು ನಾವು ಮಾಮೂಲಿ ಬಚ್ಚಿಕೋತಾ ಇದ್ವಲ್ಲ, ಅದೇ ಥರ ಮಾಡ್ತಾ ಇದ್ದಿದ್ದಷ್ಟೆ. ಏನಿದೆ ಇದರಲ್ಲಿ? ಕಮಲಾ ಇಲ್ಲೇ ಎಲ್ಲೋ ಇದೆ ಕಮಲ. ನಾನು ಹೆದರ್ಕೊಳ್ಳಿಲ್ಲ, ನೀವು ಹೆದರ್ಕೊಂಡ್ರಾ ಇಲ್ವಾ ಅಂತ ಟ್ರೈ ಮಾಡಿದೆ ಅಷ್ಟೆ.
ಏ ನೋಡ್ರಿ, ದೇವ್ರು ದೇವ್ರು ಬಂತು.
ದೇವ್ರೇ ಕಾಪಾಡಪ್ಪ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಾಂ ಉರ್ವಾರುಕಮಿವ ಬಂಧನಾನ್
ಅದು ಕಮಲಾ ಫಸ್ಟ್ ಟೈಮ್ ಮೀಟ್ ಮಾಡಿದ್ದಲ್ಲ, ಲೈಟಾಗಿ ಇದಾಯಿತು.
ಆಗುತ್ತೆ ಆಗುತ್ತೆ ಆಗುತ್ತೆ.
ಈ ಸಲ ಪಕ್ಕಾ
ಮೃತ್ಯುಮೋಕ್ಷ್ಯ ಮಾಮೃತಾತ್.
ಈ ಸತಿ ಎಲ್ಲ ಭಯನೇ ಇಲ್ಲ.
ನೋಡ್ಕೊಳ್ಳೋಣ.
ಇವರಿಬ್ಬರನ್ನ ನಂಬ್ಕೊಂಡ್ ಬಂದಿದ್ದೀನಿ, ಏನಾಗುತ್ತೋ.
ಎಲ್ಲೋ ತಂದುಬಿಟ್ಟವ್ರೆ. ಓಕೆ,
ಎಲ್ಲ ತಂದು ಹಾಕ್ಬಿಟ್ಟವಳು ನಮ್ಮನ್ನ.
ಏನು ಮಾಡ್ತಾವ್ರೆ ಇದು?
ಓದಿ ಅದ್ ಲೈಟ್.
ಓದಿಯೋ ಅರುಣ ಅದನ್ನ.
ಈ ಕಲ್ಲು ಗೋಡೆ ಕಟ್ಬಿಟ್ಟವ್ರೆ, ನನಗೆ ಹೋಗೋಕ್ಕಾಯ್ತಾ ಇಲ್ಲ ಇಲ್ಲಿ.
ನೀವು ಹಿಂಗೆ
ನೀವು ಒದಿ ಒದಿ ಅಂತ ನೀವು ಇಬ್ಬರಿದ್ದೀರಾ, ನೀವು ಮಾಡೋದು ಬಿಟ್ಬಿಟ್ಟು ನನಗೆ ಹೇಳ್ತಿದ್ದೀರ.
ನೀವು ಗುರುಗಳು,
ಹ್ಞೂ, ಗುರುಗಳೇ ಆದ್ರೂ.
ಶಿಷ್ಯರ ಕೈಲಿ ಅಷ್ಟೆಲ್ಲ ಮಾಡಿಸ್ಬಾರ್ದು.
ಹ್ಞೂ ಓ, ಇದು ಯಾವುದೋ ಸರಿಗೈತಿದು.
ಅಲ್ಲಿ ನೋಡಿ, ಏನಾರ ಸುತ್ತಿಗೆ ಗಿತ್ಗೆ ಸಿಗತ್ತಾ ಅಂತ ಕೆಳಗಡೆ.
ಇಲ್ಲ ಇಲ್ಲ, ತೆಗಿಬೋದು. ಓ, ತಳ್ರಿ ತಳ್ರಿ.
ಹೆಲ್ಪ್ ಮಾಡಿರಿ,
ಅಲ್ಲಿ ಮೇಲ್ಗಡೆ ಒಂದು ಬ್ರೌನ್ ಕಲರ್ ಐತೆ ನೋಡು, ಓದಿ ಅದನ್ನ. ಹಾಂ,
ಹೆಲ್ಪ್ ಮಾಡಿರಿ ನೀವು. ನೀವೊಂದು ಎರಡು ತೆಗೀರಿ, ಎಲ್ಲ ನಾನೇ
ಬರೀ ಬ್ರೌನ್ ಕಲರ್
ನಾನು ಎಷ್ಟು
ತೆಗಿತಾ ಇದ್ದೀನಿ.
ತೆಗಿಬೇಕಾ?
ತಳ್ಳಿಲ್ಲ.
ಕಮಲ ಬಂದೆ ಬಂದೆ ಇರು, ಕಿರ್ಚಬೇಡ ನೀನು ಸ್ವಲ್ಪ.
ಯಾರು ಇವ್ರ ಜೊತೆ ಬಂದು ಎಂಥ ಕೆಲಸ ಆಗೋಯ್ತು ನನಗೆ.
ಕಮಲಾ ಕಮಲಾ ಕಮಲಾ,
ಇದು ಯಾವ್ದೋ ಕಮಲ ಅಂತ ಇಷ್ಟು ದಿನ ಮಾಡಿದ್ ನಾವು ಏನು ಇಲ್ಲ ಅಂದ್ರು ಯಾರು ತುಂಬಾ ಭಯ ಆಗೋಗೈತಲ್ಲ.
ಇದ್ಯಾವುದೋ ಸ್ವಲ್ಪ ದೊಡ್ಡ ದೆವ್ವದ ಥರ ಕಾಣಿಸ್ತೈತೆ ನನಗೆ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಾಂ
ಹಾ, ಇರ್ಲಿ ಇರ್ಲಿ,
ಒಂದೆರಡು ನಿಮಿಷ ತಪೋಶಕ್ತಿನ ಕರ್ಕೊಂಬ.
ಉರ್ವಾರುಕಮಿವ ಬಂಧನಾನ್ ಮೃತ್ಯುಮೋಕ್ಷ್ಯ ಮಾಮೃತಾತ್.
ಆಗುತ್ತೆ.
ನಿಮಗೂ ಬೇಕಾ?
ಬೇಡ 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 ನಮ್ಗ.
ಬೇಡವಾ? ನಾನು ಹಿಂದೆ ಇರ್ರಿ, ಹೆದರ್ಕೊಬೇಡ್ರಿ, ನಾನು ಇದ್ದೀನಿ, ತಲೆಗೆಡ್ಸ್ಕೊಬೇಡ್ರಿ.
ಹಾ, ಓಕೆ ಓಕೆ, ಸರಿ ಸರಿ ಆಯ್ತು.
ಈ ಸಲ ಕಮಲನ್ ಡೀಲ್ ಮಾಡೋದೆ.
ನೀವಿಬ್ರು ಇರೋದೇ ಟೆನ್ಷನ್ ಆಗ್ತಾ ಇರೋದು.
ತಲೆನೋವು ಏನ್ ಮಾಡಕ್ಕಾಗಲ್ಲ.
ನಿಮ್ಮಿಬ್ರು ಇಬ್ರು ಹೆಂಡತಿ ಇಬ್ರು ಮಕ್ಕಳು ಅವ್ರೆ.
ಎಲ್ಲೋ ಲಾಕ್ ಆಗಿದೆ ಕಮಲ, ನಮ್ಮನ್ನೆಲ್ಲೋ ಲಾಕ್ ಮಾಡಿ ಇಟ್ಟವಳೆ.
ನಾವು ಆಚೆ ಕಡೆಯಿಂದ ಒಳಗೆ ಹೆಂಗ್ ಬಂದ್ವಿ ನಾವು? ಶಾಬಾಷ್.
ನಮ್ಮ ಮನೇಲಿ ಒಬ್ಬನೇ ಮಗ.
ಪೆನ್ಸಿಲ್ ತೊಗೊಂಡಿರೋಣ.
ಛತ್ರಿ ಏನಕ್ಕೆ ತಗೋ.
ಅಲ್ಲಿ ಬಿಡ್ಸೋಣ. ನಾವು ಎಷ್ಟು ಮನೆ, ಅಯ್ಯಯ್ಯೋ ಇಲ್ಲ ಇಲ್ಲ, ಮನೆ ಎಲ್ಲ ಏನು ಮಾಡಿಲ್ಲ ನಾವು.
ಹ್ಮ್.
ಎಷ್ಟು ಮನೇಲಿ ದೆವ್ವ ಬಿಡಿಸಿಲ್ಲ ಅಂತ ಹೇಳಕ್ಕೆ ಹೋದೆ ನಾನು ಅಷ್ಟೆ.
ಹಾ, ಹಂಗೆ ಹೇಳಪ್ಪ, ತಪ್ಪಾಗತ್ತೆ.
ಛತ್ರಿ ಯೂಸ್ ಮಾಡಿಕೊಂಡು. ಹೌದು, ಕಮಲ ಕಮಲ ಬನ್ನಿ ಒಂದು ಸೆಲ್ಫಿ ತಗೊಳ್ಳೋಣ ಕಮಲನ ಜೊತೆ.
ಕಮಲ ನಡಿ ಬಾಬ್ಸ್, ತಗೋ, ನೀನೇ ಇರೋದು ಹೈಟ್.
ಈ ಚೆನ್ನಾಗೈತೆ. ಈ ಸಲ ಕಮಲ ಏನಾದ್ರು ಸಿಕ್ಕಿಲ್ಲ ಅಂತಂದರೆ ನಾನು ನನ್ನ ಪ್ರೊಫೆಷ್ನಲ್ಲೇ ಬಿಟ್ಬಿಡ್ತೀನಿ.
ನೀನೇನಾದ್ರೂ ಬಿಡಪ್ಪ, ನಮ್ಗೆ ಡೈಮಂಡ್ ಕೊಟ್ಬಿಡು, ಏನ್ ಬೇಕಾದ್ರೂ ಮಾಡಪ್ಪ.
ಪ್ರತಿ ಸಲ ಇದೇ ಪೇಮೆಂಟ್ ಬರುತ್ತೆ.
ನಿಮಗೆ ನಂದಿಲ್ಲಿ ನನಗಾಗದೆ ಇವ್ರಿಗೆ ಪೇಮೆಂಟ್ ಅಂತ.
ಬೆಂಕಿ.
ಓಕೆ, ನಾನು ಹುಡುಕ್ತಾ ಇದ್ದಿದ್ದಿದೆ. ನೀವು ಬರೋಕ್ಕೂ ಮುಂಚೆನೇ ನಾನು ಇಲ್ಲಿ ಬಂದು ಹೋಮ್ಕೊಂಡೆಲ್ಲ ರೆಡಿ ಮಾಡಿ ಹೋಗಿದ್ದೆ.
ಹಾ
ನಮಗೆ ಬೇಕಾಗಿರೋ ಐಟಮ್ಗಳು ಈ ಮನೇಲೇ ಇದ್ದಾವೆ.
ಹಾ, ಕಾಣಿಸ್ಲಿಲ್ಲ.
ಆದರೆ ಈ ಕತ್ಲೆಯಲ್ಲಿ ಬರಬೇಕಾದ್ರೆ ಮಿಸ್ಸಾಗಿ ಎಲ್ಲೆಲ್ಲೋ ಬೀಳ್ಸ್ಕೊ ಬಂದ್ಬಿಟ್ಟಿದ್ದೀನಿ.
ಇಲ್ಲ, ಅದೇ ಮಳೆ ಬೇರೆ ಬರ್ತೈತೆ.
ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ, ನೋಡಬೇಕಷ್ಟೇ. ಯಾರೋ ಕಮಲನ್ ಫ್ಯಾನ್ಸು ನೋಡಿ.
ಇದು ಕಪಲ್ಸ್ಗೆ ಹಾಕಿರೋದ ಎರಡು.
ಇಲ್ಲ, ನಾನು ಸ್ವಲ್ಪ ಉದ್ದ ಇದ್ದೀನಲ್ಲ ಅದಕ್ಕೆ.
ಇಲ್ಲ, ಬಾಬು ಸ್ವಲ್ಪ ಉದ್ದವ್ರೆ ಅಂತ ಬಾಬುಗೆ ಹಾಕಿರೋದು ಅಷ್ಟೇ. ನಾವೀಗ ಮೊದಲು ಹುಡುಕ್ಬೇಕಾಗಿರೋದು ಕ್ಯಾಂಪರ್.
ಹಾ.
ಅದು ಎಲ್ಲಿ ಸಿಗತ್ತೆ ಅದನ್ನು ಹುಡ್ಕೊಬಂದು ಇಡಬೇಕು.
ಎಲ್ಲ ಹೋಗ್ಬಿಟ್ಟು ನೋಡ್ತಾ ಇದ್ದೀನಿ.
ಈಗ ಯಾರೋ ಬರ್ತಾವ್ರಲ್ಲ, ಅಯ್ಯೋ ನಂದೇ ಹೆಜ್ಜೆ ಸೌಂಡ, ನನಗೆ ಹಂಗೆ ಕೇಳಿಸ್ತೈತೆ.
ಹ್ಞೂ, ಇದೇನೋ ಇದೆ ನೋಡಿ ಒಳಗಡೆ.
ಓಕೆ,
ಓ, ಇದು ಬೀಗ ಇದೇನಾ?
Holy water.
ಹಾಂ, ಹೋಲಿ ವಾಟ್ರು ಕಮಲ ನನಗೆ ಸಿಗಬಾರ್ದು ಅಂತ ಇಲ್ಲಿ ತಂದಿಟ್ಟವ್ರೆ. ಎಲ್ಲಿದೆಯಾ ಕಮಲ?
ಬೇಜಾರಾಯ್ತು.
ಹೇಳ್ರಿ, ಪೇಮೆಂಟ್ ಕೊಡಲ್ಲ ಆಮೇಲೆ.
ನಿನ್ನ ಮನೆ ಹಾಳಾಗೋಗ ಓಮಂತೆ.
ಒಂದಿಟ್ಟಿದ್ದೆ ಸಿಗಲಿ ಕಮಲ, ನೋಡ್ತೀನಿ ಕಮಲ, ಅದೆಷ್ಟು ಮೆರೀತೀಯ ಮೆರಿ. ನನಗೆ ಬೇಕಾಗಿರೋ ಐಟಮ್ ಎಲ್ಲ ಸಿಗಲಿ, ಆಮೇಲೆ ನಾನು ಮತ್ತೆ ಬರ್ತೀನಿ. ಸೊ ನಿನ್ನ ಮಾತ್ರ ಬಿಡಲ್ಲ,
We will be back.
ಬರ್ತೀನಿ. ಸೊ ಯಾರ್ಯಾರೆಲ್ಲ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತಪ್ಪದೆ ಮರೀದೆ ನಿಮ್ಮ ಫ್ರೆಂಡ್ಸ್ಗೆ ಏನು ಮಾಡಬೇಕು, ಶೇರ್ ಮಾಡಬೇಕು.
ಶೇರ್ ಶೇರ್ ಮಾಡಿ.
ಸೊ ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಆ್ಯಂಡ್ ಕಮಲನ ನಾವು ಖಂಡಿತ ಬಿಡಲ್ಲ, ಅವಳಿಗೆ ಮುಕ್ತಿ ಕೊಡಿಸಿ ಅವ್ರ ಸಂಸಾರನ ಒಳ್ಳೆ ಸುಖಮಾಗಿ ನಮ್ಮ ಸಂಸಾರ ಆನಂದ ಸಾಗರ ಅಂತ ಹಾಡೇಳೋ ಥರ ಮಾಡೋವರೆಗೂ ನಾವು ಬಿಡಲ್ಲ.
ಬಿಡಲ್ಲ.
ಸೊ ಅಲ್ಲಿವರೆಗೂ ಮತ್ತೆ ಸಿಗೋಣ. ನಮಸ್ಕಾರ, ಬಾಯ್.
ಬಾಯ್.